ದ್ವೇಷ ಮತ್ತು ವಿವಾದಗಳೇ ಬಂಡವಾಳವಾದಾಗ ಸಿನಿಮಾಗಳು ಗೆಲ್ಲತ್ತಾ? ಸಮಾಜದ ಸೂಕ್ಷ್ಮ ಘಟನೆಗಳನ್ನ ತೆರೆ ಮೇಲೆ ತಂದಾಗ ಜನರ ಪ್ರತಿಕ್ರಿಯೆ ಹೇಗಿರತ್ತೆ? ರಾಜಸ್ಥಾನದ ಉದಯ್ಪುರದಲ್ಲಿ ನಡೆದ ದರ್ಜಿ ಕನ್ನಯ್ಯ ಲಾಲ್ ಅವರ ಬರ್ಬರ ಹತ್ಯಾಕಾಂಡ ಆಧರಿಸಿ ನಿರ್ಮಿಸಲಾದ Udaipur Files ಸಿನಿಮಾ ಚಿತ್ರಮಂದಿರಗಳಲ್ಲಿ ಹೀನಾಯವಾಗಿ ಸೋತಿದೆ. ಆದರೆ ಈ ಸೋಲಿಗಿಂತ ಹೆಚ್ಚಾಗಿ ಚಿತ್ರದ ನಿರ್ಮಾಪಕ ಅಮಿತ್ ಜಾನಿ ಅವರು ಹಿಂದೂ ಸಮುದಾಯದ ವಿರುದ್ಧ ಹೊರಹಾಕಿದ ಆಕ್ರೋಶ ಮತ್ತು ಹತಾಶೆ ಇದೀಗ ದೊಡ್ಡ ವಿವಾದಕ್ಕೆ ಕಾರಣ ಆಗಿದೆ. ಚಿತ್ರ ಸೋತಿದ್ದಕ್ಕೆ ಹಿಂದೂಗಳೇ ಹೊಣೆ ಅಂತ ನೇರವಾಗಿ ಅವರು ಆರೋಪಿಸಿರುವ ವಿಡಿಯೋ ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗಿದೆ. ಕೇವಲ ಎರಡು ಕೋಟಿ ರೂಪಾಯಿ ಸಂಗ್ರಹಿಸೋಕೂ ವಿಫಲವಾದ ಈ ಚಿತ್ರದ ಸೋಲು ಕೇವಲ ವಾಣಿಜ್ಯಿಕ ವೈಫಲ್ಯನ ಅಥವಾ ಅದಕ್ಕೂ ಮಿಗಿಲಾದ ಸಾಮಾಜಿಕ ಸಂದೇಶವನ್ನ ನೀಡ್ತಾ ಇದೆಯಾ? ಹಿಂದೂಗಳ ಮೇಲೆ ಅಮಿತ್ ಜಾನಿ ಹರಿಹಾಯ್ದಿದ್ಯಾಕೆ? Udaipur Files ಚಿತ್ರ ಆಗಸ್ಟ್ ಎಂಟರಂದು ಚಿತ್ರಮಂದಿರಗಳಲ್ಲಿ ಬಿಡುಗಡೆಯಾಗಿತ್ತು. ಬಿಡುಗಡೆಗೂ ಮುನ್ನ ಸಾಕಷ್ಟು ವಿವಾದಗಳನ್ನು ಸೃಷ್ಟಿ ಮಾಡಿದ್ದರೂ ಅದು ಚಿತ್ರಮಂದಿರಗಳಲ್ಲಿ ಯಶಸ್ಸನ್ನ ತಂದುಕೊಡ್ಲಿಲ್ಲ. ಚಿತ್ರದ ಹೀನಾಯ ಸೋಲಿನಿಂದ ಸಿಟ್ಟಾದ ನಿರ್ಮಾಪಕ ಅಮಿತ್ ಜಾನಿ ಸಾಮಾಜಿಕ ಜಾಲತಾಣದಲ್ಲಿ ವಿಡಿಯೋವೊಂದನ್ನು ಹಂಚಿಕೊಂಡು ತಮ್ಮ ಆಕ್ರೋಶ ಹೊರಹಾಕಿದ್ದಾರೆ. ಹಿಂದೂಗಳೇ, ಬಡ ಕನ್ನಯ್ಯ ಲಾಲ್ಗಾಗಿ ಸಿನಿಮಾ ನೋಡೋಕೆ ನಿಮ್ ಬಳಿ ಸಮಯ ಇರಲಿಲ್ಲ. ಸಯ್ಯಾರದಂತಹ ಅಶ್ಲೀಲ ಚಿತ್ರಗಳಿಗೆ ಕೋಟಿಗಟ್ಟಲೆ ಹಣ ಸುರಿದು ಗೆಲ್ಲಿಸ್ತೀರಿ. ಈಗ ಕೂಲಿ ಸಿನಿಮಾ ಬರ್ತಿದೆ, ಅದಕ್ಕೂ ಹಣ ಸುರಿತೀರಿ. ಕನ್ನಯ್ಯ ಲಾಲ್ನನ್ನ ಕೊಂದವರು ಏನ್ ಮಾಡೋಕೆ ಸಾಧ್ಯ ಆಗ್ಲಿಲ್ವೋ ಅದನ್ನ ನೀವು ಹಿಂದೂಗಳು ಮಾಡಿ ತೋರಿಸಿದ್ದೀರಿ ಅಂತ ಜಾನಿ ತೀವ್ರ ಹತಾಶೆಯಿಂದ ಹೇಳಿದ್ದಾರೆ. ನನ್ನದೇ ಆದ ದೊಡ್ಡ ವ್ಯವಸ್ಥೆ ಇದೆ, ನನಗಿದರಿಂದ ನಷ್ಟ ಇಲ್ಲ. ಆದರೆ ಕನ್ನಯ್ಯ ಲಾಲ್ ಕುಟುಂಬಕ್ಕೆ ನ್ಯಾಯ ಸಿಗೋದು ಹೇಗೆ? ಅವರ ಪರವಾಗಿ ನ್ಯಾಯಾಲಯದಲ್ಲಿ ಕಪಿಲ್ ಸಿಬಲ್ ಅವರಂತಹ ಘಟಾನುಘಟಿ ವಕೀಲರು ನಿಲ್ತಾರೆ. ಆದರೆ ಹಿಂದೂಗಳ ಪರವಾಗಿ ಯಾರು ನಿಲ್ತಾರೆ? ಈ ಚಿತ್ರವನ್ನ ಕನ್ನಯ್ಯಲಾಲ್ಗೆ ನ್ಯಾಯ ಕೊಡಿಸುವ ಉದ್ದೇಶದಿಂದ ನಿರ್ಮಿಸಲಾಗಿತ್ತು. ಚಿತ್ರದ ಗಳಿಕೆಯ ಶೇಕಡ ಇಪ್ಪತ್ತೈದರಷ್ಟು ಹಣವನ್ನ ಅವರ ಕುಟುಂಬದ ಕಾನೂನು ಹೋರಾಟಕ್ಕೆ ನೀಡೋದಾಗಿ ನಾವು ಮಾತು ಕೊಟ್ಟಿದ್ವಿ. ಆದರೆ ಹಿಂದೂ ಸಮುದಾಯದ ಈ ನಿರಾಸಕ್ತಿ ಎಲ್ಲವನ್ನೂ ಹಾಳು ಮಾಡಿದೆ ಅಂತ ಅವರು ಹೇಳಿದ್ದಾರೆ.
कन्हैयालाल के बहते हुए खून को और उनके परिवार के आंसू को नहीं देख सकते, क्योंकि तुम अपने दुश्मन हो। हिंदू से बड़ा हिंदू का कोई दुश्मन नहीं है। खत्म हो जाओगे, मेरे पे क्या फर्क पड़ना है। अमित जानी तो महादेव की कृपा से इतना बड़ा सिस्टम है कि कहीं फर्क ही नहीं पड़ता। दस बारह करोड़ का नुकसान हो जाएगा, कोई बात नहीं, कोई नुकसान की कीमत ही नहीं है। लेकिन जब कन्हैयालाल का परिवार खड़ा होगा ना अदालत में, कपिल सिब्बल खड़ा होगा, जब बाकी लोग खड़े होंगे और उन पर मुकदमा लड़ने के लिए गरीब टेलर के परिवार पे वकील भी बड़ा नहीं होगा, उस समय तुम डूब के मर जाना। ये समझ लेना, अगर कन्हैयालाल के हत्यारोपी फांसी के तख्ते पे नहीं चढ़े तो ये जो आज की तुम्हारी कायरता और नपुंसकता है, यही उस समय जो है कारण बनेगी। ये फिल्म जो है वो कन्हैयालाल जी के हत्यारों को फांसी पर चढ़वाने के लिए आर्थिक सहायता देने के लिए और कन्हैयालाल जी के मुद्दे को देश में जिंदा करने के लिए बनाई गई थी। ये फिल्म जो है छिनरई और अश्लीलता परोसने के लिए नहीं बनाई गई थी। देश का विषय है, ये अमित जानी का विषय नहीं है, ये पूरे देश का और हिंदुओं का विषय है। और हिंदू अगर अपने विषय पे खड़ा नहीं हो सकता तो फिर क्या करेगा।
Udaipur Files ಬಿಡುಗಡೆಯ ಹಾದಿ ಸುಲಭ ಆಗಿರಲಿಲ್ಲ. ಕನ್ನಯ್ಯಲಾಲ್ ಹತ್ಯೆಯ ಆರೋಪಿಗಳಲ್ಲಿ ಒಬ್ಬನಾದ ಮೊಹಮ್ಮದ್ ಜಾವೇದ್ ಚಿತ್ರದ ಬಿಡುಗಡೆಗೆ ತಡೆ ಕೋರಿ ದೆಹಲಿ ಹೈಕೋರ್ಟ್ ಮೆಟ್ಟಿಲೇರಿದ್ದ.
ಚಿತ್ರ ನ್ಯಾಯಯುತ ವಿಚಾರಣೆಯ ಹಕ್ಕಿಗೆ ಧಕ್ಕೆ ತರತ್ತೆ ಮತ್ತು ಪ್ರಕರಣದ ಮೇಲೆ ಪ್ರಭಾವ ಬೀರುತ್ತೆ. ಚಾರ್ಜ್ ಶೀಟ್ನಲ್ಲಿರುವ ಸಂಭಾಷಣೆಗಳನ್ನೇ ಚಿತ್ರದಲ್ಲಿ ಬಳಸಲಾಗಿದೆ, ಇದು ವಿಚಾರಣೆಯ ದಾರಿ ತಪ್ಪಿಸಬಹುದು ಅಂತ ಅರ್ಜಿದಾರರ ಪರ ಹಿರಿಯ ವಕೀಲೆ ಮೆನೇಕಾ ಗುರುಸ್ವಾಮಿ ವಾದಿಸಿದ್ರು. ಆದರೆ ಈ ವಾದವನ್ನ ನ್ಯಾಯಾಲಯ ಒಪ್ಪಲಿಲ್ಲ. ಮುಖ್ಯ ನ್ಯಾಯಮೂರ್ತಿ ದೇವೇಂದ್ರ ಕುಮಾರ್ ಉಪಾಧ್ಯಾಯ ಮತ್ತು ನ್ಯಾಯಮೂರ್ತಿ ತುಷಾರ್ ರಾವ್ ಗೆಡೇಲಾ ಅವರಿದ್ದ ಪೀಠ ಚಿತ್ರ ಬಿಡುಗಡೆಗೆ ತಡೆ ನೀಡೋಕೆ ನಿರಾಕರಿಸಿತು. ನಿರ್ಮಾಪಕರು ತಮ್ಮ ಜೀವನದ ಸಂಪಾದನೆಯನ್ನ ಚಿತ್ರಕ್ಕಾಗಿ ವ್ಯಯಿಸಿದ್ದಾರೆ. ಚಲನಚಿತ್ರ ಮಂಡಳಿಯಿಂದ ಪ್ರಮಾಣ ಪತ್ರ ಪಡೆದ ನಂತರ ಚಿತ್ರದ ಪ್ರದರ್ಶನದಿಂದ ವಿಚಾರಣೆಗೆ ಯಾವುದೇ ಧಕ್ಕೆ ಆಗೋದಿಲ್ಲ. ನ್ಯಾಯಾಧೀಶರು ಯಾವುದೇ ಪ್ರಭಾವಕ್ಕೆ ಒಳಗಾಗದೆ ವಿಚಾರಣೆ ನಡೆಸ್ತಾರೆ ಅಂತ ಹೇಳುವ ಮೂಲಕ ನ್ಯಾಯಾಲಯ ಚಿತ್ರದ ಬಿಡುಗಡೆಗೆ ಹಸಿರು ನಿಶಾನೆ ತೋರಿತ್ತು. The Kashmir Files, the Kerala ಸ್ಟೋರಿಯಂತಹ ಚಿತ್ರಗಳ ಯಶಸ್ಸಿನ ನಂತರ ಪ್ರೊಪಗಂಡ ಉದ್ದೇಶದ ಫೈಲ್ಸ್ ಜಾನರ್ಗಳ ಚಿತ್ರಗಳ ಒಂದು ಅಲೆ ಎತ್ತು. ಇಂತಹ ಚಿತ್ರಗಳು ಕಲಾತ್ಮಕ ಅಭಿವ್ಯಕ್ತಿಗಿಂತ ಹೆಚ್ಚಾಗಿ ಒಂದು ನಿರ್ದಿಷ್ಟ ದ್ವೇಷದ ನಿರೂಪಣೆಯನ್ನ ಸಮಾಜದ ಮುಂದಿಡತ್ತೆ ಅನ್ನೋ ಆರೋಪ ಇದೆ. Udaipur Files ಕೂಡ ಇದೇ ಸಾಲಿಗೆ ಸೇರುತ್ತೆ. ಆದರೆ ಪ್ರತಿಯೊಂದು ಸೂಕ್ಷ್ಮ ಘಟನೆಯೂ ಚಿತ್ರಮಂದಿರಗಳಲ್ಲಿ ಚಿನ್ನದ ಮೊಟ್ಟೆ ಇಡುವ ಕೋಳಿ ಆಗೋದಿಲ್ಲ ಅನ್ನೋದಕ್ಕೆ ಈ ಚಿತ್ರದ ಸೋಲೇ ಸಾಕ್ಷಿ. ಕೇವಲ ಭಾವನಾತ್ಮಕ ವಿಷಯಗಳನ್ನ ಮುಂದಿಟ್ಟು ವಿವಾದಗಳ ಮೂಲಕ ಪ್ರಚಾರ ಗಿಟ್ಟಿಸಿಕೊಂಡ್ರೆ ಸಿನಿಮಾ ಗೆಲ್ಲತ್ತೆ ಅನ್ನೋ ಸೂತ್ರ ಯಾವಾಗಲೂ ಕೆಲಸ ಮಾಡೋದಿಲ್ಲ. ಪ್ರೇಕ್ಷಕರು ವಿಷಯಕ್ಕಷ್ಟೇ ಅಲ್ಲ, ಚಿತ್ರದ ಗುಣಮಟ್ಟ, ನಿರೂಪಣಾ ಶೈಲಿ ಮತ್ತು ಪ್ರಾಮಾಣಿಕತೆಯನ್ನು ಪರಿಗಣಿಸ್ತಾರೆ. ಅಮಿತ್ ಜಾನಿ ಅವರ ಆಕ್ರೋಶ ಅವರ ಹತಾಶೆಯ ಪ್ರತೀಕವಾಗಿರಬಹುದು. ಆದರೆ ಸಿನಿಮಾ ನೋಡಿಲ್ಲ ಅನ್ನೋ ಕಾರಣಕ್ಕೆ ಒಂದು ಸಮುದಾಯವನ್ನೇ ಗುರಿಯಾಗಿಸಿ ಅವರನ್ನ ಬಾಯಿಗೆ ಬಂದಂತೆ ಟೀಕೆ ಮಾಡೋದು ನಿರ್ಮಾಪಕರಾಗಿ ಅವರ ಬೇಜವಾಬ್ದಾರಿತನವನ್ನ ತೋರಿಸುತ್ತೆ. ಚಿತ್ರದ ಸೋಲಿಗೆ ಪ್ರೇಕ್ಷಕರ ನಿರಾಸಕ್ತಿಯನ್ನ ದೂರುವ ಬದಲು ಚಿತ್ರದ ಮೇಕಿಂಗ್ನಲ್ಲಿನ ನ್ಯೂನತೆಗಳು, ಕಳಪೆ ನಿರೂಪಣೆ ಅಥವಾ ಪ್ರೇಕ್ಷಕರನ್ನ ತಲುಪುವಲ್ಲಿ ವಿಫಲವಾದ ಕಾರಣಗಳನ್ನ ಅವರು ಗಮನಿಸುವ ಅಗತ್ಯ ಇದೆ. Udaipur Files ಚಿತ್ರದ ಸೋಲು ಮತ್ತು ನಂತರದ ವಿವಾದಗಳು ಹಲವು ಪ್ರಶ್ನೆಗಳನ್ನ ಹುಟ್ಟಾಕತ್ತೆ. ಸಮಾಜದ ಗಾಯಗಳನ್ನ ಕೆದಕಿ ಅದನ್ನ ವ್ಯಾಪಾರದ ವಸ್ತುವಾಗಿಸೋದು ಎಷ್ಟು ಸರಿ? ಧರ್ಮ ಮತ್ತು ರಾಷ್ಟ್ರೀಯತೆಯ ಹೆಸರಲ್ಲಿ ಬರುವ ಎಲ್ಲವನ್ನೂ ಜನ ಸ್ವೀಕರಿಸಬೇಕಾ? ಪ್ರೇಕ್ಷಕರ ಆಯ್ಕೆಯ ಸ್ವಾತಂತ್ರ್ಯವನ್ನ ಗೌರವಿಸದೆ ತಮ್ಮ ಚಿತ್ರ ನೋಡದೇ ಇದ್ದದಕ್ಕೆ ಇಡೀ ಸಮುದಾಯವನ್ನ ದೂಷಣೆ ಮಾಡುವುದು ಯಾವ ನ್ಯಾಯ? ಈ ಪ್ರಶ್ನೆಗಳಿಗೆ ಉತ್ತರ ಕಂಡುಕೊಳ್ಳದ ಹೊರತು ಫೈಲ್ಸ್ ಜಾನರ್ನ ಇಂತಹ ಚಿತ್ರಗಳು ಬರ್ತಾನೆ ಇರತ್ತೆ, ವಿವಾದಗಳನ್ನ ಸೃಷ್ಟಿ ಮಾಡ್ತಾನೆ ಇರತ್ತೆ ಮತ್ತು ಸಮಾಜದ ಸಾಮರಸ್ಯವನ್ನ ಕದಡ್ತಾನೆ ಇರತ್ತೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.